ಇನ್ನು ನಟಿ ಮೀರಾ ಜಾಸ್ಮಿನ್ ಅವರು ಕನ್ನಡದ ಚಿತ್ರರಂಗ ಕಂಡದ ಅದ್ಭುತವಾದಂಥ ನಟಿ ಅಂತ ಹೇಳ್ಬೋದು. ಇಂಥ ನಟಿ ಇನ್ನು ನೆನಪು ಮಾತ್ರ. ಹಾಗಾದರೆ ಈ ನಟಿಗೆ ಆಗಿರುವಂಥ ಆಘಾತ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಮೀರಾ ಜಾಸ್ಮಿನ್ ತುಂಬಾ ಅತಿ ದೊಡ್ಡ ನಟಿ ಅಂತ ಕೂಡ ಹೇಳ್ಬೋದು. ಕನ್ನಡ ಚಿತ್ರರಂಗ ಕಂಡದ ಮೇರು ನಟಿ ಅಂತ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ ಅವರ ಜೊತೆ ಅರಸು ಸಿನಿಮಾದಲ್ಲಿ ಒಳ್ಳೆ ಬ್ರೇಕನ್ನು ಪಡೆದುಕೊಂಡ ನಟಿ. ಆನಂತರ ಮೌರ್ಯದಲ್ಲೂ ಕೂಡ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ನಟರ ಜೊತೆ ಅಭಿನಯಿಸಿದಂತೆ ಗಳಿಗೆಗೆ ಸೇರ್ತದೆ. ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ಕೇರಳ, ಮಲಯಾಳಂ, ತಮಿಳು ಈ ಎಲ್ಲ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಏಕಾಏಕಿ ಮದುವೆನೂ ಸಹ ಆಗ್ತಾರೆ. 2008ರಿಂದ ಕಣ್ಮರೆನೂ ಕೂಡ ಆಗ್ತಾರೆ. ಮದುವೆ ಆದ ನಂತರ ಗಂಡನಿಂದ ಆದಂಥ ಮೋಸದಿಂದ ನಂತರ ಕೇರಳಕ್ಕೆ ಬಂದು ಒಂಟಿ ಜೀವನವನ್ನು ಸಾಗಿಸ್ತಾ ಇಂದು ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಕೇರಳದಲ್ಲಿ ಯಾರೋ ಒಂದು ಒಡವೆ ತೆಗೆದುಕೊಳ್ಳೋಕೆ ಅಂತ ಹೋದಾಗ ಅಲ್ಲಿ ಕಂಡಂಥ ದೃಶ್ಯ ನೋಡಿ ಇವರನ್ನ ನಿಜಕ್ಕೂ ಮೀರಾ ಜಾಸ್ಮಿನ್ ಎಂಬುದು ಆಶ್ಚರ್ಯ ಹುಡುಗಾತು. ಹೌದು, ಮೀರಾ ಜಾಸ್ಮಿನ್ ಅವರು ಆ ಜ್ಯುವೆಲರ್ಸ್ ಪ್ರಮೋಷನ್ಗೆ ಬಂದಿರಂತ ಹೇಳಲಾಗುತ್ತೆ. ಸದ್ಯ ಕೇರಳದಲ್ಲಿ ಇಂದು ಒಂಟಿ ಜೀವನವನ್ನು ಸಾಗಿಸ್ತಾ ಜೀವನವನ್ನು ಸಾಗಿಸ್ತಿದ್ದಾರೆ. ಸದ್ಯ ಈಗ 46 ವರ್ಷ ವಯಸ್ಸಾಗಿದೆ. ಚಿತ್ರರಂಗದಿಂದ ದೂರ ಉಳಿದು ಇಡೀ ಚಿತ್ರರಂಗಕ್ಕೆ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನು ನೆನಪಾಗಿ ಉಳಿದಿದ್ದಾರೆ.